ಇದ್ದಾನೆ ನಮ್ಮ ಪುಟ್ಟ ಗಣೇಶ, ಚೆನ್ನಾಗಿದ್ದಾನ? ನೋಡ್ತಾ ಇರಿ. ಹೀಗೆ ಗೈಸಿರೋದು ಹಾವು ಇನ್ನೆಂಗಿರುತ್ತೆ, ಹಿಂಗೆ ತಾನೇ ಇರುತ್ತೆ. Hello, hi, welcome back to my YouTube channel. ನಾವು ಈಗ ಏನು ಮಾಡ್ತಾ ಇದ್ದೀವಿ ಅಂತ ನೋಡ್ತಾ ಇದ್ದೀರಾ? ಗಣೇಶನ್ನ ಮಾಡ್ತಾ ಇದ್ದೀವಿ ಗಾಯ್ಸ್. ನೋಡಿ ಇಲ್ಲಿ ನಮ್ಮ ಗಣೇಶನ್ನ ಅರ್ಧಂಬರ್ಧ ಮಾಡಿದ್ದೀನಿ, ಇನ್ನೂ ಆಗಿಲ್ಲ, ಮಾಡಬೇಕು. ಏನಿದು ಗಣೇಶ ಅಂತ ಅಂದರೆ, ಹಿಂಗೆ ಹೇಳಿದ್ನಲ್ಲ ಲೈವಲ್ಲಿ ಬಂದಾಗ ಟೌನ್ ಹಾಲಲ್ಲಿ ಕಾಂಪಿಟೇಷನ್ ನಡೀತಿದೆ, ಹೋಗ್ತೀನಿ ಅಂತ ಅಂದವಳು ಈಗ ಫ್ರೆಂಡ್ ಬರಲ್ಲ ಅಂತ ಅಂದ್ಬಿಟ್ಟು ಹೋಗಲ್ಲ ಅಂತಿದ್ದಾಳೆ ಅವಳು. ಸೊ ಅದಕ್ಕೆ ಇಷ್ಟೊಂದು ಪ್ಲೇನೆಲ್ಲ ತಂದು ದುಡ್ಡು ಖರ್ಚು ಮಾಡಿ ತೆಗೆಸ್ಕೊ ಬಂದವಳಲ್ಲ, ಏನು ಮಾಡೋದು ಇಷ್ಟೊಂದು ಪ್ಲೇನ್ ಎಲ್ಲನೂ. ಅದಕ್ಕೆ ಹೇಗಿದ್ರು ನಾವಂತೂ ಗಣೇಶನ್ನ ತಂದು ಕೂರ್ಸಲ್ಲ, ಸೊ ಪ್ಲೇನಲ್ಲೇ ಮಾಡಿಬಿಟ್ಟು ನಾಳೆ ಹೆಂಗಿದ್ರು ಪೂಜೆ ಮಾಡೋಕ್ಕೆ ದೇವ್ರ ಮನೆ ಎಲ್ಲ ರೆಡಿ ಮಾಡಿದ್ದೀನಿ. ಸೊ ಅದಕ್ಕೆ ಮಾಡಿಬಿಟ್ಟು ಪ್ಲೇನಲ್ಲಿ ಗಣೇಶನ್ನ ಮಾಡಿಬಿಟ್ಟು ಇದು ಮಾಡೋಣ ಅಂತ ವ್ಲಾಗ್ ಮಾಡ್ತಾಯಿದ್ದೀನಿ. ಇದನ್ನು ನೀವು ಬನ್ನಿ ನಮ್ಮ ಜೊತೆಯಲ್ಲಿ, ಗಣೇಶನ್ ಮಾಡೋಣ ನಾವು ನೀವು ಎಲ್ಲ ಸೇರಿಕೊಂಡು, ಓಕೆನಾ?
Guys, welcome back to my YouTube channel.
ಹೇಗಿದ್ದಾನೆ ನಮ್ಮ ಪುಟ್ಟ ಗಣೇಶ, ಚೆನ್ನಾಗಿದ್ದಾನ? ನೋಡ್ತಾ ಇರಿ. ಹೀಗೆ ಬೇಗ ಬೇಗ ಗಣೇಶನ್ನ ರೆಡಿ ಮಾಡಿಬಿಡ್ತೀನಿ ಈಗ. ಇಷ್ಟಾಗಿ ಇದೆ. ಈಗ ಗಣೇಶನ್ಗೆ ಕಣ್ಣು ಬರಿಬೇಕು.
ಬ್ಲೂ ಪೀ ರೈಸ್ ಎಲ್ಲ ಮಾಡ್ತೀರಾ?
ಆಯಿತು, ಸೊಂಡ್ಲು ಮಾಡಿದ್ದೀನಿ.
ಇವತ್ತು ಏನೋ ನಿಮ್ಗೆ ಸರಿಯಾಗಿ ಆಗಿಲ್ಲ ಅನ್ಸುತ್ತೆ, ಯಾಕಂದ್ರೆ.
ಏನದು?
ಹಾವು.
ಹಿಂಗಿರುತ್ತ ಎಲ್ಲ ತೋರಿಸಿ.
ಇನ್ ಹೆಂಗಿರುತ್ತೆ ಹಾವು? ಹಿಂಗೆ ಇರೋದು. ಇನ್ ಹೆಂಗೆ ಇರುತ್ತೆ? ಇಲ್ಲಿ ನೋಡಿಲಿ, ಹಿಂಗೆ ಅಲ್ವಾ ಗೈಸಿರೋದು ಹಾವು? ಇನ್ನೆಂಗಿರುತ್ತೆ, ಹಿಂಗೆ ತಾನೇ ಇರುತ್ತೆ.
ಅಷ್ಟೇ
ಈಗ ಮುಂದೆ ತಾವು ಮಾಡಿರೋ ಇಂಟರ್ನ್ಯಾಷನಲ್ ಡಿಶ್ ನ ಟೇಸ್ಟ್ ಮಾಡೋದಕ್ಕೆ ಬರ್ತಾ ಇರೋರು ವಿಜಯ್ ಕೆಂಪಮ್ಮ ಹಾಗೂ ಸಂಪತ್ತಿಗೆ ಸವಾಲ್ ರಾಜಣ್ಣ.
ಅಲ್ವಾ ಗೈಸ್? ಹಾವು ತಲೆ ಮೇಲೆ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ.
ಕೆಂಪಮ್ಮ, ನೀವೊಬ್ರೇ ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಡ್ತಾ ಇದ್ರಿ. ಆದ್ರೆ ಇವತ್ತು ನಿಮ್ ಜೊತೆ ಅಯ್ಯೋ, ಯಾಕೆ ಹೇಳ್ತೀರಿ? ಯಾರು ಬಂದಿದ್ರು? ಅಜ್ಜಿದಿರು. ಅಜ್ಜಿದಿರ್.
ಅಯ್ಯೋ,
ಮೂರು ತಲೆ ಹಾವು ಇರುವ ಗಣಪತಿ.
ಫ್ಯಾನ್ ಕೆಟ್ಟೋಗಿದೆ, ಆದಷ್ಟು ಬೇಗ ಬದಲಾಯಿಸ್ಬಿಡ್ತೀನಿ.
ನೋಡಿ ಗೈಸ್, ನಮ್ಮ ಗಣೇಶ ರೆಡಿ.
ಅದನ್ನ ಹಳದಿ
ನಾಳೆಗೆ
ಡೋರ್ ಮುರಿದೋಗಿದೆ,
ಹಳದಿ ಕಲರಲ್ಲಿ ಮಾಡೋದು ನೋಡಿದ್ದೀನಿ ಗೈಸ್.
ನೋಡಿ ಇಲ್ಲಿ ನೋಡಿ, ಚೆನ್ನಾಗಿದೆಯಾ?
ಉಡುಗೊರೆಗೆ ಬದಲಾಗದ ಮನಸ್ಥಿತಿ, ಮನೆ ಸ್ಥಿತಿನ ಬದಲಾಯಿಸಿದಾಗ ನಿಮ್ಮ ಮನೆ ಇರುತ್ತೆ ಶ್ರೀಕರ್ ಶೀಘ್ರದಲ್ಲಿ.
ಚೆನ್ನಾಗಿದ್ದಾನ ನಮ್ಮ ಗಣೇಶ? ಚೆನ್ನಾಗಿದೆಯಾ ಗೈಸ್? ನೋಡಿ ನಮ್ಮ ಗಣೇಶ ಚೆನ್ನಾಗಿ ಮಾಡಿದ್ದೀನ. ಇದನ್ನೇ ಇಟ್ಟು ನಾಳೆಗೆ ಪೂಜೆ ಮಾಡೋದು ನಾವು ನಮ್ಮ ಮನೆ ಗಣೇಶ. ಇದನ್ನೇ ಇಟ್ಬಿಟ್ಟು ಪೂಜೆ ಮಾಡೋಣ ನಾಳೆ. ನಿನ್ನ ಗಣೇಶ ಎಲ್ಲೇ
ನಾನು ಇನ್ನೂ ಮಾಡೇ ಇಲ್ಲ.
ಎಲ್ಲೇ ತೋರಿಸು. ನೋಡಿ ಗೈಸ್, ನಂದಾಯಿತು ಗಣೇಶ. ಇವಳು ಗಣೇಶನ್ ನೋಡಿ
ಎಲ್ಲ ಒಂಟಾಗೈತೆ.
ಯಾವ ಗಣೇಶನ್ ಮಾಡ್ತಾ ಇದ್ದಾಳೆ ಗೈಸ್ ಇವಳು.
ಅದು
ವಿಚಿತ್ರವಾಗಿರೋ ಗಣೇಶನ್ನ ಮಾಡ್ತಾ ಇದ್ದಾಳೆ ಅವಳು. ಮಾಡಲಿ, ಟೈಮ್ ಎಷ್ಟಾಯ್ತಪ್ಪ? 10:45 ಆಗೋಗಿದೆ ಗೈಸ್. ಆಗಲೇ ಟೈಮು 10:45 ಆಗ್ಬಿಟ್ಟಿದೆ ಟೈಮು. ಬೇಗ ಬೇಗ ಮಲ್ಕೊಳ್ಳೋಣ ಅಂತ ಅಂದರೆ ಇವಳ್ದೊಂದು ಮಾಡಿಕೊಂಡು ಇನ್ನೂ ಇದು ಮಾಡ್ತಾ 10:45 ಆಗೈತೆ. ನಾವು ಹೋಗಿ ಮಲ್ಕೊಳ್ಳೋದು ಬೇಡವಾ? ಬೆಳಗ್ಗೆ 6 ಗಂಟೆಗೆ ಎದ್ದೊಳ್ಬೇಕು, ನೀರಲ್ಲೇ ಗುರಿ ಹಾಕ್ಬೇಕು.
ಗೌರಿ ಯಾರವ ಮಾಡ್ತಾರೆ?
ನಾಳೆ ಮಾಡೋದು, ಈಗ ಆಗಲ್ಲ ಗೈಸ್. ಈಗ ಗೌರಿ ಎಲ್ಲನೂ ಮಾಡೋದಕ್ಕೆ
ಏ, ಇದಿಷ್ಟು ಮಿಕ್ಕಂಡೈತಲ್ಲ, ಮಾಡ್ಬಿಡಿ. ನಾ ಮಾಡಗಂಟು ಒಂಚೂರು ಮಾಡ್ಬಿಡಿ.
ಆಗೋದಿಲ್ಲ. ಈಗ ಗೌರಿನ ಮಾಡೋಕ್ಕಾಗಲ್ಲ ಅಂತ ಕೇಳ್ತಾ ಇಲ್ಲ. ಗೌರಿನ ಮಾಡಿ, ಗೌರಿನ ಮಾಡಿ, ಗೌರಿನಂತೆ ಮಾಡೋಣ.
ನಾನು ಇನ್ನು ಮಾಡೇ ಇಲ್ಲ ಅಲ್ಲಿ.
ನೋಡಿ ಗೈಸ್, ನಮ್ಮ ಗೌರಮ್ಮನ,
ಸಂತೋಷದಿಂದ ಪ್ರೀತಿಯಿಂದ ನೋಡ್ಕೋತೀರ, ನೀವೇ ನೋಡ್ತಾ ಇದೆಯಲ್ಲ.
ಗೌರಿನ.
ಇಲ್ಲ, ತೋರಿಸಿ.
ನನ್ನ ಮಗಳು ಆ ಮನೇಲಿ ಸಂತೋಷವಾಗಿರ್ತಾಳೆ.
ಗೌರಿ ಗಣೇಶ.
ಏನು ಯೋಚನೆ ಮಾಡದೆ ಮಹಾದೇವನಿಗೆ ಮದುವೆ ಮಾಡ್ಕೊಡೋಣ.
ನನ್ನ ರೈಟಿಂಗ್ ಪ್ಯಾಡ್ ನಾಳೆಗೆ ಬೇಕು ನನಗೆ.
ನಾವು ಅನ್ಕೊಂಡ
ಮಮ್ಮಿ ನಾಳೆ ಸ್ಕೂಲ್ ಹೋಗಲ್ಲ, ಹೋಗಿ.
ಏ, ಬಡ್ದಾಕ್ತೀನಿ, ಯಾತಿಕ್ ಹೋಗಲ್ಲ?
ಮಗಳು ಕಲ್ಯಾಣಿ ಮನೆನ ಸೇರ್ಬೇಕು ಅಷ್ಟೇ.
ನೋಡಿ ಗೈಸ್, ನಮ್ಮ ಗೌರಿ ಗಣೇಶ ಚೆನ್ನಾಗಿದ್ದಾರ ಇಬ್ರು?
ಅಮ್ಮ, ಗಂಡು ಹೆಣ್ಣ ಕರ್ಕೊಂಬನ್ನಿ, ಹೆತ್ತ ತಂದೆ ತಾಯಿಗಳಿಗೆ ಪಾದ ಪೂಜೆ ಮಾಡಿಸ್ಬೇಕು. ಆಯ್ತು.
ಚೆನ್ನಾಗಿದ್ದಾರಾ?
ನೀವು ಹೋಗಿ
ಗೌರಿ ಗಣೇಶ. ನೋಡಿ ಗೈಸ್, ನಮ್ಮ ಗೌರಿ ಗಣೇಶನ ಗೌರಿ ಮುಖ ಯಾಕೋ ಚೆನ್ನಾಗಿ ಬರಲಿಲ್ಲ, ಒಂಥರ ಕಾಣಿಸ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಏನೋ ಒಂಥರ ಕಾಣಿಸ್ತಾ ಇದೆ. ಆದರೂ ಹೆಂಗೋ ಗಣಪತಿ ಚೆನ್ನಾಗಿ ಬಂದಿದೆ, ಗಣಪತಿ ಚೆನ್ನಾಗಿ ಮಾಡಿದ್ದೀವಿ ಅಂತ ಅನ್ನಿಸ್ತಾ ಇದೆ ಗೈಸ್. ನೀವು ನೋಡಿ, ಕಮೆಂಟ್ ಮಾಡಿ, ನಮ್ಮ ಜೇಡಿ ಮಣ್ಣಿನ ಗೌರಿ ಗಣೇಶ ಹೇಗಿದ್ದಾರೆ ಅಂತ.
ಇದು ಜೇಡಿ ಮಣ್ಣ
ಕ್ಲೇ ಅಂದರೆ ಜೇಡಿ ಮಣ್ಣು. ಜೇಡಿ ಮಣ್ಣಿನ ಗಣೇಶ ಹೇಗಿದ್ದಾರೆ ಅಂತ ಇಲ್ಲಿ ನೋಡಿ. ಇವರು ಒಬ್ಬರು
ಮಲಿಕಾಬಿಟ್ಟಿರ ಗಣೇಶ.
ತೊಟ್ಲ ಮೇಲಿರೋ ಗಣೇಶ, ತೊಟ್ಲು ಗಣೇಶ ಚೆನ್ನಾಗಿದ್ದಾರೆ ನೋಡಿ ಗೈಸ್. ಇದು ನನ್ನ ಮಗಳು ಮಾಡಿರೋದು. ಯಾರು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಈ ನೈಟು ನಾವು ಮಾಡಿರೋ ವ್ಲಾಗ್ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಮನೆಯಲ್ಲೂ ಗಣೇಶ ಯಾವ ಥರ ತರ್ತೀರಾ ಅಂತ ಅಂದ್ಬಿಟ್ಟು ಹೇಳಿ. ನಾವು ನಾಳೆ ಗಣೇಶನ ತಗೊಂಡು ಊರಿಗೆ ಹೋಗ್ತೀವಿ, ಅದನ್ನು ನಾಳೆ ನಿಮಗೆ ನಾನು ಅಪ್ಡೇಟ್ ಮಾಡಿ ತಿಳಿಸ್ತೀನಿ. ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ, ಹೊಸಬ್ರು ಯಾರಾದರೂ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬರ್ಸ್ನ ಜಾಸ್ತಿ ಆಗೋ ರೀತಿ ಮಾಡಿ ಗೈಸ್. See you, bye.